ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು sanchari ಹೋಟೆಲ್ ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರುವ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ. ಬೆಳಗಿನ ತಿಂಡಿ ಮಾತ್ರ, ವಾರಕ್ಕೊಂದ್ಸಲಿ ಹೋಟೆಲ್, ಮಂಗಳವಾರ. ತಿಂಡಿ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ದೋಸೆ ಕೂಡ ಇರುತ್ತೆ. ನಾನು ತಿಂಡಿ ತಿಂತೀನಿ, ಮಸಾಲೆ ದೋಸೆ ತಿಂತೀನಿ. ತುಂಬಾ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ಒಮ್ಮೆ ಭೇಟಿ ಕೊಡಿ ತುಮಕೂರಿನ APMC ಅಂಗಳದಲ್ಲಿ ಪ್ರತಿ ಮಂಗಳವಾರ ಬೆಳಗಿನ ಜಾವ ತಿಂಡಿ ಮಾತ್ರ. ವಾರಕ್ಕೊಂದ್ಸಲಿ ಹೋಟೆಲ್, sanchari ಹೋಟೆಲ್. ಆಮೇಲೆ ಇವತ್ತಿನ ತಿಂಡಿ ವಿಶೇಷ?
ಇದು ಟೊಮೊಟೊ ಬಾತು, ಚಿತ್ರಾನ್ನ, ಇಡ್ಲಿ, ಪೂರಿ, ವಡೆ, ದೋಸೆ.
ಮಸಾಲೆ ದೋಸೆ.
ಮಸಾಲೆ ದೋಸೆ, ಸೆಟ್ ದೋಸೆ, ಖಾಲಿ ದೋಸೆ.
ಹೌದಾ? ಪರವಾಗಿಲ್ಲ.
ಚಿತ್ರಾನ್ನ ಕೊಡೋದಲ್ಲ.